ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಪೋರ್ಟ್ ಮಾಡಿ.
Thank you for watching.
Hi hello hole, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹೆಂಗಿತ್ತು ನಮ್ಮ ಜಶ್ವಿತ ಇಂಟ್ರೊಡಕ್ಷನ್ ಕೊಟ್ಟಿದ್ದು? ಸೊ ಅವ್ನಿಗೆ ಇಷ್ಟ ಆದ್ ಕೊಡೋಕ್ಕೆ. ಹೇಳು ಜಶ್ವಿ.
ಬಣ್ಣ ಟೋಪಿನ ಬಿಚ್ಚಿಸ್ಬಿಟ್ಟು
ಸೊ ಇವಾಗ ಏನು ವ್ಲಾಗ್ ಮಾಡ್ತಾ ಇದ್ದೀವಿ ಅಂದರೆ, ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ರೆಸಿಪಿ ಮಾಡೋಣ ಅಂತ ಹೇಳಿ ಕಡಲೆಬೇಳೆ ವಡೆನ ಹೇಗೆ ಮಾಡೋದು ಅಂತ ನಾವು ಈ ವ್ಲಾಗಲ್ಲಿ ತೋರಿಸ್ತೀವಿ. ಎಲ್ರಿಗೂ ಗೊತ್ತಿರುತ್ತೆ, ನಾವು ಯಾವ ರೀತಿಯಾಗಿ ಮಾಡ್ತೀವಿ ಅಂತ ತೋರಿಸ್ತೀವಿ.
ನಮ್ಮಮ್ಮ ಮಾಡ್ತಿದ್ರು, ಆ ಥರ ಸೇಮ್ ಮಾಡೋಣ ಅಂತ ಇವಾಗ ರೆಡಿ ಮಾಡ್ಕೋತಾ ಇದ್ದೀವಿ ಎಲ್ಲ. ನಿಮಗೂ ಕೂಡ ಶೇರ್ ಮಾಡ್ತೀವಿ ಯಾವ ರೀತಿ ನಾವು ರೆಸಿಪಿ ಮಾಡ್ತಾಯಿದ್ದೀವಿ ಅಂತ.
ಹಾಯ್ ಮನ, ಹಾಯ್ ಮಾ ನೀನು, hi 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 ಮಾಡಪ್ಪ.
hi
Hi hi.
ಅವನೇನಂತ ನೋಡ್ತಾವನಲ್ಲಿ.
So ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ, ಹೀಗೆ ನೋಡಿ.
ಇವಾಗ ಕಡಲೆಬೇಳೆ ವಡೆ ಮಾಡೋಕ್ಕೆ ಕಡಲೆಬೇಳೆನ ನೆನೆಸಿದ್ದೀನಿ. ಅದಾದಮೇಲೆ ಈರುಳ್ಳಿನ ಬಿಡಿಸಿಟ್ಕೊಂಡಿದ್ದೀವಿ. ಈರುಳ್ಳಿ ಮತ್ತು ಶುಂಠಿ ಹಾಗೆ ಸೊಪ್ಪು. ಸೊಪ್ಪಂದು ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ತಗೋತಾ ಇದ್ದೀವಿ. ಸೊಪ್ಪು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಸಬ್ಸಿಗೆ ಸೊಪ್ಪನ್ನ, ಅದು ಚೆನ್ನಾಗಿರುತ್ತೆ ಮಸಾಲೆ ವಡೆಗೆ ಹಾಕಿದ್ರೆ. ಹಾಗೆ ಇದು ಸಪ್ರೇಟಾಗಿ ಮಸಾಲೆ ಆಡಿಸ್ಕೋಬೇಕು. ಹಾಗಾಗಿ ಒಣಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಹಾಗೆ ಚಕ್ಕೆ, ಲವಂಗ, ಜೀರಿಗೆ ಇದೆಲ್ಲ ಹಾಕ್ತೀನಿ. ಅದು ತೋರಿಸ್ತೀನಿ ಏನೇನು ಹಾಕ್ತೀನಿ ಅಂತ.
ಸೊ ಈಗ ನಾನು ಈರುಳ್ಳಿ ಕೊಯ್ಯೋದಕ್ಕೆ ಇದೇನಂತೀರ ಭವಾನಿ,
ಗೊತ್ತಿಲ್ಲ, ಏನೋ ಮಿಷಿನ್
ಏನೋ ಮಿಷಿನ್ ಒಟ್ಟಿನಲ್ಲಿ ಈರುಳ್ಳಿ ಕಟ್ ಮಾಡೋದು ಇಬ್ರಿಗೂ ಏನು ಅಂತ ಗೊತ್ತಿಲ್ಲ. ಸೊ ಈಗ ಇದನ್ನು ಯೂಸ್ ಮಾಡಿಕೊಂಡು ಈರುಳ್ಳಿನ ಚಾಪ್ ಮಾಡ್ಕೊತೀವಿ.
ಚಿಕ್ಕ ಚಿಕ್ಕದಾಗಿ ಕಟ್ಟಾಗತ್ತಲ್ವ ಅದು, ಅದಕ್ಕೆ
ಅದಕ್ಕೋಸ್ಕರ ಕೈಯಲ್ಲಾದರೆ ಸ್ವಲ್ಪ ದೊಡ್ಡದಾಗುತ್ತೆ ಅಂತೇಳಿ ಇದನ್ನು ತಗೊಂಡಿದ್ದೀವಿ.
ಚಿಕ್ಕ ಚಿಕ್ಕದಾಕಿದ್ರೆ ಚೆನ್ನಾಗಿರುತ್ತೆ.
ಸೊ ಇದಕ್ಕೀಗ ಈ ರೀತಿಯಾಗಿ ನಾಲ್ಕು ಭಾಗ ಮಾಡಿ ಹಾಕೊತಾ ಇದ್ದೀನಿ. ಅಲ್ಲಿ ಅಕ್ಕ ಸೊಪ್ಪನ್ನ ಕಟ್ ಮಾಡ್ಕೋತಾ ಇದ್ದಾಳೆ.
ಸೊ ಈ ರೀತಿಯಾಗಿ ತಿರ್ಸಿದ್ರೆ ಸಾಕು, ಬೇಗನೆ ಚಾಪ್ ಆಗಿಬಿಡುತ್ತೆ ಈರುಳ್ಳಿ. ಸೊ ತುಂಬ ಚಿಕ್ಕದಾಗಿ ಬಂದಿರುತ್ತೆ. ಸೊ ಇಲ್ಲಿ ಈ ರೀತಿಯಾಗಿ ಚಿಕ್ಕದಾಗಿ ಬಂದಿರುತ್ತೆ. ಸೊ ಅದಕ್ಕೆ ಈ ರೀತಿ ಚಿಕ್ಕದಾಗಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಸೈಕಲ್ ಥರ ಹೊಡ್ಕೊಂಡು ಹೋದರೆ ಬೇಗ ಕಟ್ಟಾಗುತ್ತೆ ಅದು ಅಷ್ಟೇ. ನಮ್ಮ ಜಶ್ವಿತ್ಗೆ ಇದು ಆಟ ಸಾಮಾನು ಥರ ಸುಮ್ಮನೆ ನಿಂತ್ಕೊಂಡಿದ್ದಾಗೆಲ್ಲ ಹಿಂಗೆ ತಿರ್ಸ್ತಿರ್ತಾನೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಚಿಕ್ಕದಾಗಿ ಕಟ್ಟಾಗುತ್ತೆ. ಆ ಕಣ್ಣುಡಿತೈತೆ. ನೀವು ಎಷ್ಟೇ ಈರುಳ್ಳಿ ಇದ್ರೂ ಐದು ನಿಮಿಷಕ್ಕೆ ಕಟ್ ಮಾಡಿಬಿಡ್ಬೋದು. ಫಸ್ಟ್ ನಾನಿದು ಒನ್ ಫಿಫ್ಟಿ, ಜಾಸ್ತಿ ಏನು ರೇಟ್ ಇಲ್ಲ, ಒನ್ ಫಿಫ್ಟಿ ಅಷ್ಟೇ.
ಎಷ್ಟು ಕೊಟ್ಟು ತಗೊಂಡೆ ನೀನು ಅದನ್ನ?
ಸೊ ಅಕ್ಕ ಫಸ್ಟೇ ತಂದಿದ್ಲು, ಸ್ಟೀಲ್ ತಂದಿದ್ಲು, ಅದನ್ನು ಶರತ್ ಅವ್ರು ಮುರಿದಾಕ್ಬಿಟ್ರು. ನಾನು ಹಂಗೆ ಕಟ್ ಮಾಡ್ತಾಯಿದ್ದೆ ಕೈಯಲ್ಲಿ. ತಿರ್ಗಾ ಬೇಕಾಗುತ್ತೆ ಇನ್ನು ಅಂತ ಅಂದ್ಬಿಟ್ಟು ತಿರ್ಗಾ ಇನ್ನೊಂದು ತೊಗೊಂಡ್ವಿ. ಎಷ್ಟು, ಎರಡಾ? ಎರಡಲ್ಲ, ಮೂರು.
ಮೂರನೇದಿದು.
ಮೂರನೇದಿದ್ದು ನಮ್ಮ ಮನೆಗೆ. ಎಷ್ಟು ತಂದರೂ ಸಾಕಾಗಲ್ಲ, ಎಲ್ಲ ಮುರಿದಾಕ್ಬಿಟ್ಟಿರ್ತೀವಿ.
ಸುಮ್ಮನೆ ಕಾಸ್ಟ್ಲಿದೆಲ್ಲ ತಗೊಳ್ಳೋ ಬದಲು ಈ ಥರ ತಗೊಂಡ್ರೆ ಯೂಸ್ ಆಗುತ್ತೆ.
ಈ ರೀತಿಯಾಗಿ ತಗೊಂಡ್ರೆ ಸಾಕು. ಒನ್ ಫಿಫ್ಟಿಗೆಲ್ಲ ವರ್ತ್ ಅನಿಸುತ್ತೆ. ಇನ್ನೊಂದಿದೆ ಖಾಲಿ, ಅದು ಬರಲ್ಲ, ಅದು ನಮ್ಗೆ ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅಕ್ಕಂಗೆ ಗೊತ್ತು.
ಅರ್ಜೆಂಟಿಗೆ ಕಟ್ ಮಾಡ್ಬೋದು.
ಆದರೆ ಅದರಲ್ಲಿ ಜಾಸ್ತಿ ಸಣ್ಣ ಆಗಲ್ಲ.
ಇವಾಗೇನು ಮಿಕ್ಸಿಲೇ ಕೊಡ್ತಾರೆ ಚಾಪ್ ಮಾಡೋದೆಲ್ಲ.
ಅದು ಐತೆ, ಅದರಲ್ಲೂ ಐತೆ ಅಲ್ವಾ?
ನಾನು ಹಾಂ ಇದರಲ್ಲಿ ಕೊಟ್ಟಿದ್ದಾರೆ, ರೆಡ್ ಬ್ಲೆಂಡರಲ್ಲಿ ಕೊಟ್ಟವ್ರೆ.
ಹ್ಞೂ,
ಯೂಸ್ ಮಾಡಿಲ್ಲ ಅದು ಒಂದ್ಸಲ.
ಅದು ಯೂಸ್ ಮಾಡಿದಾಗ ತೋರಿಸ್ಬೇಕು ಬಿಡು.
ಸೊಪ್ಪು ಸಾಕಲ್ವಾ?
ಸಾಕು. ಸೊ ಶರತ್ ಅವ್ರಿಗೆ ನೀರು ಬೇಕಂತೆ, ನೀರು ಕೊಟ್ಬಿಟ್ಟು ಬರ್ತೀನಿ. ಯಾವ ಫಿಲಮ್ ನೋಡ್ತಾ ಇದ್ದೀರಾ? ರಾಜಹುಲಿ. ರಾಜಹುಲಿ ಫಿಲಮ್ ನೋಡ್ತಾವ್ರೆ. ನಮ್ಮ ಲಡ್ಡು ಇಲ್ಲಿ ಮಲ್ಗೋನಿ, ಫುಲ್ ಚಲ್ಲಾಪಿಲ್ಲಿ ಮಾಡಿಟ್ಟವ್ರೆ ಬೆಡ್ಡೆಲ್ಲ. ಸೊ ಏನು ಅನ್ಕೋಬೇಡಿ. ಆಯ್ತಾ, ಕಟ್ ಮಾಡಿ
ಹ್ಞೂ ಮೆಣ್ಸಿನ್ಕಾಯಿ ಹಾಕ್ಬೋದು.
ಹಾಕ್ಬಿಡು ಇದಕ್ಕೆ.
ಎಷ್ಟಾಗ?
ಒಂದು ಮೂರು ಹಾಕು ಸಾಕು,
ಏ ಒಣಮೆಣ್ಸಿನ್ಕಾಯಿನೂ ಹಾಕ್ತೀವಲ್ಲ.
ಎರಡು ಹಾಕಲ್ಲ ಮಕ್ಕಳು ತಿಂತಾವೆ. ಇಲ್ಲಿ ನೋಡಿ, ನಾನು ಎಷ್ಟು ಈರುಳ್ಳಿ ಕಟ್ ಮಾಡಿದ್ವು ಅವನಿ?
ಐದಾ?
ಆರೋ ಐದು ಇರಬೇಕು. ಎಷ್ಟು ಬೇಗ ಆಗಿದೆ.
ಇನ್ನೊಂದು ಇಟ್ಟಿದ್ಯಲ್ಲ,
ಇನ್ನೊಂದು ಇಟ್ಟಿದ್ದೀನಿ, ಅದು ಜೊತೆಗೆ ಹಾಕ್ಬಿಡ್ತೀನಿ ಇದ್ರ ಜೊತೆ.
ಜೊತೆಗೆ ಹಾಕ್ತೀನಿ.
ತಗೋ, ಕಟ್ ಮಾಡಿ ಹಾಕ್ಬಿಡು ಅದನ್ನು. ಕಡಲೆಬೇಳೆ ನೀನು ಯಾವಾಗ ನೆನೆಸಿದ್ದು?
ಒಂದು ಗಂಟೆ ಅನಿಸುತ್ತೆ.
ಹ್ಞೂ, ಒಂದು ತ್ರೀ ಅವರ್ಸ್ ಅಥವಾ ಟೂ ಆ್ಯಂಡ್ ಹಾಫ್ ಅವರ್ಸ್ ನೆನೆಸಿದ್ರೆ ಸಾಕು ಅದನ್ನು.
ಮತ್ತು ನೀನು ಸೋರು ತೆಗೆದ್ಬಿಡು, ಅದನ್ನು ತೆಗಿತೀನಿ ನಾನು. ನೀನೇ ಮಾಡ್ತೀಯಾ?
ಹ್ಞೂ
ಸೋರು ತೆಗಿಲ್ಲ ಹಂಗಾರೆ ಅದನ್ನ.
ತೆಗಿತೀನಿ. ಕಡಲೆಬೇಳೆ ಈ ಥರ ನೆಂದರೆ ಸಾಕು, ಈ ಥರ ಪೀಸ್ ಆಗುತ್ತೆ, ಅಷ್ಟು ನೆಂದರೆ ಸಾಕು. ಬೇಗ ನೆನಿಬೇಕು ಅಂದರೆ ಬಿಸಿನೀರಲ್ಲಿ ನೆನೆಸಿದ್ರೆ ಬೇಗ ನೆನೆಯುತ್ತೆ. ಇದೊಂದು two and half hour three hours ಆಗಿದೆ. ಟೂ ಅವರ್ಸ್ಗೆಲ್ಲ ನೆಂದ್ಬಿಡುತ್ತೆ ಚೆನ್ನಾಗಿ.
ಅದು ವಾಶ್ ಮಾಡಿ ಇಟ್ಟಿರೋದೇ. ಎಷ್ಟು ಸತಿ ವಾಶ್ ಮಾಡಿಟ್ಟಿದ್ಯಾ?
ಎರಡು ಸಲ
ಹ್ಞೂ, ವಾಶ್ ಮಾಡಿ ನೆನೆಸಿಟ್ಟಿರೋದು ಅದು.
ನೀರೆಲ್ಲ ಚೆನ್ನಾಗಿ ಸೋರಬೇಕು. ಒಂದು ಸ್ವಲ್ಪನೂ ನೀರು ಹಾಕ್ತೆ ಗ್ರೈಂಡ್ ಮಾಡಬೇಕು. ಹಂಗಾಗಿ ಚೆನ್ನಾಗೆಲ್ಲ ನೀರೆಲ್ಲ ಸೋರಬೇಕು. ಹಂಗಾಗಿ ಇವಾಗ ತೂತು ಜಾಲರಿಗೆ ಹಾಕ್ಬಿಟ್ಟು ಎಲ್ಲ ನೀರೆಲ್ಲ ಹೋಗ್ಬೇಕಲ್ಲ, ಹಂಗಾಗಿ ತೂತು ಜಾಲರಿಗೆ ಹಾಕಿ ನೀರು ಸೋರಕ್ಕೆ ಬಿಡ್ತಾಯಿದ್ವಿ. ಒಬ್ಬೊಬ್ಬರು ಮಾಡ್ತಾರೆ, ಒಬ್ಬೊಬ್ಬರು ಏನು ಮಸಾಲೆ ಹಾಕ್ತೆ ಹಂಗೆ ಬರೀ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇನ್ನೇನು ಸೊಪ್ಪು ಹಾಕ್ತಾರೆ ಅದು ಆ ಥರ ಹಾಕ್ಬಿಟ್ಟು ಮಾಡ್ತಾರೆ. ಒಬ್ಬೊಬ್ಬರು ಕಾಯಿ, ಮಾಮೂಲಿ ಮಸಾಲೆ ಏನು ಹಾಕ್ತೀವಿ ಆ ಥರ ಹಾಕ್ಬಿಟ್ಟು ಮಾಡ್ತಾರೆ. ನೀವು ಯಾವ ಥರ?
ನಾವು ಮಾಡೋದು ಮಾಡ್ತಾ ಇರೋದು ಮಸಾಲೆ ವಡೆ. ಒಬ್ಬೊಬ್ಬರು ಮಾಮೂಲಿ ಏನಂತಾರೆ ಅದಕ್ಕೆ, ಸಾದಾ ವಡೆನಾ, ಪ್ಲೇನ್ ವಡೆ.
ಸಾದಾ ವಡೆ ಫಸ್ಟು ಇಲ್ಲಿ ನಮ್ಮ ಮನೇಲಿ ಹಂಗೆ ಮಾಡ್ತಾಯಿದ್ದಿದ್ದು. ನಾನು ಮದುವೆ ಆದಮೇಲಿಂದ ನಾವು ಈ ಈ ರೀತಿ ಮಾಡ್ತೀವಿ ಅಂತ ನಾನು ಹೇಳಿದ್ಮೇಲೆ ಆವಾಗಿಂದ ಈ ಥರದ್ದೇ ಮಾಡಿಸ್ಕೊ ತಿಂತಾರೆ. ನಾವು ಇದೆಲ್ಲ ಜಾಸ್ತಿ ಮಾಡಲ್ಲ, ಒಂದು ಮಂತಿಗೆ ಒಂದ್ಸಲಿ ಮಾಡ್ತೀವೇನೋ ಅಷ್ಟೆ. ಅದರಲ್ಲೂ ಚಳಿಗಾಲದಲ್ಲಂತೂ ಜಾಸ್ತಿ ಕೇಳ್ತಾರೆ.
ನಮ್ಮನೇಲಿ ಯಾರೂ ಜಾಸ್ತಿ ಆಯಿಲ್ ಫುಡ್ ತಿನ್ನಲ್ಲ, ಯಾವಾಗೋ ಅಪರೂಪಕ್ಕೆ ಒಂದ್ಸಲ ತಿಂತೀವಿ ಅಷ್ಟೇ.
ತೆಗೆದಿಟ್ಟಿದ್ದೀನಿ, ಎಲ್ಲ ಚೆನ್ನಾಗಿ ನೀರೆಲ್ಲ ಹೋಗಲಿ ಅಂತ.
ಸೊ ಈಗ ಮಸಾಲೆಗೆ ರೆಡಿ ಮಾಡ್ತಾಯಿದ್ದೀನಿ ನಾನು. ಅಕ್ಕ ಪಾಪು ಅಳ್ತಿದ್ದ ಅಂತ ಅಲ್ಲಿ ಹೋಗಿದ್ದಾಳೆ. ಸೊ ಮಸಾಲೆಗೆ
ಬರಬೇಡಿ, ಪದೇ ಪದೇ ಅಲ್ಲೇ.
ನಾಲ್ಕು ಸಾಕ ಒಣಮೆಣ್ಸಿಕಾಯಿ, ನಾಲ್ಕು ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ.
ಹ್ಞೂ
ಬೆಳ್ಳುಳ್ಳಿ ಎರಡು ಹಾಕ್ತಾಯಿದ್ದೀನಿ. ಕಾಯಿ ತೊಗೊಂಡು ಶುಂಠಿ ತೆಗೆದಿಟ್ಟಿದ್ದೀನಿ.
ಶುಂಠಿ
ಈ ವಡೆಗೆ ಮೇನ್ ಅಂದರೆ ಮಸಾಲೆನೇ ಮೇನು. ಇದು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ.
ಒಂದು ಟೇಬಲ್ ಸ್ಪೂನ್ ಅನ್ಸುತ್ತೆ ಇದು. ಹ್ಞೂ ಅಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ ಒಂದು ಚಿಕ್ಕ ಪೀಸ್.
ಶುಂಠಿನೂ ಇಷ್ಟೇ ಇಷ್ಟು ಹಾಕ್ತಾಯಿದ್ದೀನಿ ನಾನು. ಚಿಕ್ಕ ಪೀಸಲ್ಲೇ ಸ್ವಲ್ಪ ಹಾಕ್ತಾಯಿದ್ದೀನಿ.
ಲವಂಗನೂ ಅಷ್ಟೆ ಒಂದು ನಾಲ್ಕು ಹಾಕ್ತಾಯಿದ್ದೀನಿ.
ಕಾಯಿ ತುರಿದು ಹಾಕ್ಬೇಕಷ್ಟೇ.
ಈರುಳ್ಳಿ ಎಲ್ಲ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ.
ಫಸ್ಟ್ ಟೈಮ್ ನಾವು ಹಿಂಗೆ ವಾಯ್ಸ್ ಓವರ್ ಕೊಡ್ತಾ ಕೊಡ್ತಾ ವಿಡಿಯೋನ ಮಾಡ್ತಾ ಇರೋದು.
ನೋಡೋಣ ಯಾವ ರೀತಿ ಬರುತ್ತೆ ಇದು, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ.
ರೆಸ್ಪಾನ್ಸ್ ಯಾವ ರೀತಿ ಬರುತ್ತೆ ಅಂತ ಮಾಡ್ತಾ ಇದ್ದೀವಿ.
ಯಾಕೋ ವೀಡಿಯೋಸ್ ವ್ಯೂಸು ಓಡ್ತಾಯಿಲ್ಲ, ಸಬ್ಸ್ಕ್ರೈಬು ಆಗ್ತಾಯಿಲ್ಲ. ಅದು ಸ್ವಲ್ಪ ದಿನ ನಾವು ಸ್ಟಾಪ್ ಮಾಡಿದ್ದಕ್ಕೆ ಏನೋ ಗೊತ್ತಿಲ್ಲ. ಫಸ್ಟ್ ಚೆನ್ನಾಗೇ ವ್ಯೂಸ್ ಹೋಗ್ತಿತ್ತು, ಹಾಗೆ ಸಬ್ಸ್ಕ್ರೈಬ್ ಕೂಡ ಚೆನ್ನಾಗೇ ಹೋಗ್ತಿತ್ತು. ಇವಾಗ ಯಾಕೋ ಹೋಗ್ತಾಯಿಲ್ಲ. ನೋಡೋಣ ಹೆಂಗಾಗುತ್ತೆ ಏನು ಅಂತ. ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಯಾವ ರೀತಿಯಾಗಿ ಬೇಕು ಅಂತನಾದರೂ ಕಮೆಂಟ್ ಮಾಡಿ, ಯಾವ ರೀತಿಯಾದ ವೀಡಿಯೋಸ್ನೇ ಮಾಡ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ ಇಬ್ಬರು ಮಾಡೋದಕ್ಕೆ. ಸ್ವಲ್ಪ ಮನೆ ನಾವು ಸೆಟ್ ಮಾಡೋ ಮಾಡ್ತಿರೋದ್ರಿಂದ ವೀಡಿಯೋಸ್ನ ಮಾಡೋಕ್ಕಾಗ್ತಾ ಇರಲಿಲ್ಲ ಇಬ್ಬರೂ. ಅಕ್ಕ ಬಂದಾಗಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಆಗಿದೆ.
ಮೇಲ್ಗಡೆ ಮನೆನ ಬಿಡಿಸ್ಕೊಂಡಿದ್ದೀವಿ ಅಲ್ವಾ, ಫಸ್ಟ್ ಬಾಡಿಗೆ ಕೊಟ್ಟಿದ್ವಿ. ಇವಾಗ ಜಾಗ ಸಾಮ್ ಸಾಕಾಗಲ್ಲ ಅಂದ್ಬಿಟ್ಟು ಮೇಲ್ಗಡೆ ಮನೆಯೂ ಬಿಡಿಸ್ಕೊಂಡಿದ್ದೀವಿ. ಇವಾಗ ಇಲ್ಲಿ ಇರುವಂಥ ಸ್ವಲ್ಪ ಸಾಮಾನೆಲ್ಲ ಮೇಲ್ಗಡೆನೇ ಶಿಫ್ಟ್ ಮಾಡ್ತಾ ಇದ್ದೀವಿ. ಹಂಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ದೀವಿ. ಇನ್ನು ಮುಂದೆ ಬರುತ್ತೆ ಆದಷ್ಟು ವೀಡಿಯೋಸು. ನೀವು ನಮಗೆ ಸಪೋರ್ಟ್ ಮಾಡಬೇಕಷ್ಟೇ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ನಮಗೆ ಬೇಜಾರೇ ಆಗ್ಬಿಟ್ಟೈತೆ, ವೀಡಿಯೋಸ್ ಮಾಡೋದೇ ಬೇಡ ಅಂತ ಅಂದ್ಕೊಂಡಿದ್ದೀವಿ ಸ್ವಲ್ಪ ದಿನ. ಸೊ ಏನು ಓಡ್ತಾ ಇಲ್ಲ, ಏನೂ ಆಗ್ತಿಲ್ಲ ಅಂತೇಳಿ. ಬಟ್ ನಮ್ಮನೇಲೆಲ್ಲ ತುಂಬ ಸಪೋರ್ಟ್ ಇದ್ದಾರೆ, ಮಾಡಿ ಒಂದು ಪ್ರಯತ್ನ ಇರಲಿ ಅಂತ ಹೇಳಿ. ಸೊ ಅದಕ್ಕೆ ಮಾಡ್ತಾ ಇದ್ದೀವಿ ಇಬ್ಬರೂ. ನಮ್ಗೆ ಇದು ಮಾಡಬೇಕು ಅಂತ ಫಸ್ಟ್ ಇಷ್ಟನೇ ಇರಲಿಲ್ಲ. ನಮ್ಮ ಫ್ಯಾಮಿಲಿ ಸಪೋರ್ಟಿಂದಲೇ ನಾವು ಇದನ್ನ ಮಾಡ್ತಾ ಇರೋದು.
ಮತ್ತು ಗ್ರೈಂಡ್ ಮಾಡಬೇಕು ಅದನ್ನು, ತರ್ತರಿಯಾಗಿ ಇರಬೇಕು ಅದು.
ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ. ನೀರು ಹಾಕ್ತೆ ನಾನು ಗ್ರೈಂಡ್ ಮಾಡಿರೋದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿರಬೇಕು. ಫುಲ್ ನುಣ್ಣಗಾದರೆ ಚೆನ್ನಾಗಿರಲ್ಲ, ಬಾಯಿ ಬಾಯಿಗೆ ಸಿಗಬೇಕದು. ಸೊ ಈ ರೀತಿಯಾಗಿ ಪೇಸ್ಟ್ ಮಾಡಿದ್ದೀನಿ. ಸೊ ಈಗ ಕಡಲೆಬೇಳೆನು ರುಬ್ಕೊತೀನಿ,
ಅದೇ ಜರ ಅದರಲ್ಲಿ ಚಿಕ್ಕ ಮೀಡಿಯಮ್ದು
ಮೀಡಿಯಮ್ ಸರ್. ಸೊ ಇದು ನೀರು ಸೋರಿದೆ ಕಡಲೆಬೇಳೆ. ಸೊ ಈಗ ಅದನ್ನು ಕೂಡ ಹಾಕಿ ಗ್ರೈಂಡ್ ಮಾಡ್ಕೊತೀನಿ.
ಹಾಕ್ಲಾ ಇದನ್ನು.
ಹ್ಞೂ
ಬೇಕು ಅಂದರೆ ಉಪ್ಪು ಕೂಡ ಇದರೊಳಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಬೋದು. ನಾವು ಪುಡಿ ಉಪ್ಪು ಯೂಸ್ ಮಾಡ್ತೀವಿ, ಹಂಗಾಗಿ ಗ್ರೈಂಡ್ ಮಾಡಿಲ್ಲ. ಆಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಇದೇ ಹಾಕ್ಕೋಬೇಕು ಮಸಾಲೆ. ಇದು ಹಾಕಿದ್ರೇ ಟೇಸ್ಟ್ ಮಸಾಲೆ ಒಳಗೆ. ನೀವು ಒಂದು ಕೊತ್ತಂಬರಿ ಸೊಪ್ಪಿಲ್ಲ ಅಂದರೂ ಪರವಾಗಿಲ್ಲ, ಮತ್ತು ಸಬ್ಸಿಗೆ ಸೊಪ್ಪಿಲ್ಲ ಅಂದರೂ ಪರವಾಗಿಲ್ಲ, ಇದಂತೂ ಕಂಪಲ್ಸರಿಯಾಗಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ.
ಮಾಡ್ಕೊತೀನಿ.
ಇದು ಒಂದೇ ರೌಂಡ್ಗೆ ಈ ರೀತಿ ಗ್ರೈಂಡ್ ಆಗುತ್ತೆ. ಎಲ್ಲೋ ಒಂದೊಂದು ಬೇಳೆಗಳು ಸಿಗುತ್ತೆ, ಚೆನ್ನಾಗಿರುತ್ತೆ ಈ ಥರ ಬೇಳೆ ಸಿಕ್ಕಿದ್ರೂ. ಇದಕ್ಕೂ ಕೂಡ ಅಷ್ಟೇ ನೀರು ಒಂಚೂರು ಹಾಕ್ಬಾರ್ದು, ಆ ರೀತಿನೇ ಗ್ರೈಂಡ್ ಮಾಡ್ಕೋಬೇಕು. ಆನ್ ಆಫ್ ಮಾಡಿದ್ರೆ ಈ ರೀತಿ ಗ್ರೈಂಡ್ ಆಗುತ್ತೆ.
ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡಬೇಕು, ಜಾಸ್ತಿ ಹಾಕಿ ಗ್ರೈಂಡ್ ಮಾಡಿದ್ರೆ ಅದು
ಒಂದ್ಸಲಿಗೆ ಇಷ್ಟಿಷ್ಟೇ ಹಾಕಿರೋದು ನಾವು.
ಗ್ರೈಂಡ್ ಆಗಲ್ಲ, ಅದು ಜಾಸ್ತಿ ಹಂಗೆ ಬೇಳೆ ಬೇಳೆನೇ ಉಳ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ.
ಮಸಾಲೆ ನೋಡಿ ಎಷ್ಟು ಕಮ್ಮಂತೈತೆ ಆವಾಗಲೇ.
ಹ್ಞೂ
ಸೊ ಈಗ ಎರಡನೇ ಸಲ ಹಾಕೋತಾ ಇದ್ದೀನಿ ನಾನು. ನನ್ನ ಕೈ ಅಳತೆಲಿ ಎರಡೇ ಇಡೀ ಹಾಕೊತಾ ಇರೋದು ನಾನು, ಜಾಸ್ತಿ ಏನು ಹಾಕೊತಾ ಇಲ್ಲ. ಇದೀನಿ ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊ.
ಎಲ್ಲ ಹಾಕ್ಲಿ.
ಅಲ್ಲಿ ಹಾಕವಾ, ಅಲ್ಲಿ ಬಾಗಿಲಿಂದಗಡೆ ಮಡಗಿರೋ, ಬಾಗಿಲಿಂದಗಡೆ ಮಡ್ಗು.
ಎಲ್ಲಿ ಮೇಲೆ? ಹಾ? ಅಬ್ಬೇ, ಇಲ್ಲಿ ಕೋಲ್ ಐತಲ್ಲ, ಕಚ್ಕೊಳ್ಳುತ್ತಲ್ಲ.
ಹಾಂ, ಅಲ್ಲೇ ಮಡ್ಗು.
ಫಸ್ಟು ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ, ಅದು ಕಲಸೋಗಂಟ. ಇಲ್ಲ ಇನ್ನೊಂದು ಸ್ವಲ್ಪ
ಸೊ ಉಪ್ಪು ಹಾಕೋದಲ್ಲಿ ತೋರಿಸಿಲ್ಲ, ರುಚಿಗೆ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳಿ ನೀವು. ಸಾಕಾ?
ಹ್ಞೂ ಹಾಕೋದೆಲ್ಲ ಏನು ಬೇಡ, ಬರುತ್ತೆ ಅದೇ. ಯಾಕಂದರೆ ನಾವು ರುಬ್ತೀವಿ, ಆಮೇಲೆ ಈರುಳ್ಳಿಲೆಲ್ಲ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಸೊ ಹಾಗಾಗಿ ಅದೇ ಥರ ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ. ಕರೆಕ್ಟಾಗಿ ಮಿಕ್ಸ್ ಮಾಡಿದ್ದೀನಿ, ಇನ್ನು ಬಿಡೋದೊಂದೇ ಬಾಕಿ ಅಷ್ಟೇ. ಉಪ್ಪು ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಎಣ್ಣೆ ಕಾಯ್ತಾ ಇರಲಿ. ಇಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತಲ್ಲ,
ನಾನು ತೊಳ್ಕೊಂತೀನಿ ಬಿಡು.
ಕಾಯ್ತು ತೊಳ್ಕೊತೀನಿ. ಇಲ್ಲ ಇಲ್ಲ, ಕರೆಕ್ಟಾಗಿ ಮಾಡ್ತಾ ಇಲ್ಲ ನಾನು, ನೀವೇ ಬಂದು ಮಾಡ್ಕೊಳ್ಳಿ.
ಒಂದು ಕೈಲಿ ಎತ್ಕೊಂಡು ಒಂದು ಹೊತ್ಕೊಂಡು ಎಣ್ಣೆ ಬರ್ತದೆ.
ಆಯಿತು, ಎಲ್ಲ ರೆಕಾರ್ಡ್ ಆಗ್ತಿರುತ್ತೆ, ಕಲ್ಯಾಣಿ ಹೋಯ್ತಿದೆ.
ಬಿಡು ಬಟ್ಟೆ ಅಂತ ಹೇಳ್ಕೊತಾ ಇದ್ದಾರೆ ನಮ್ಮ ಭಾವನ, ರೇಗಿಸ್ತಾ ಇದ್ದಾರೆ ಅವಳು. ಅದಕ್ಕೆ ಇವ್ರ ಅವ್ರನ್ನೇ ಇವ್ರು ರೇಗಿಸ್ತಾರೆ. ಕಲ್ತ್ಕೊಂಡ ರೆಸಿಪಿ ಅವ್ರ ಕಡೆಯಿಂದ.
ಒಂದು ಹಾಕೊಳ್ಳೋದಷ್ಟೇ. ಫಸ್ಟ್ ಕಾದಿದೆಯೋ ಒಂದ್ಸರಿ ನೋಡ್ತೀನಿ. ಚಿಕ್ಕದಾಗಿ ಅದು ಉಂಡೆ ಥರ ಬಿಟ್ಟು ನೋಡ್ತೀನಿ. ಕಾದಿದೆ. ಈ ರೀತಿ ತಟ್ಕೊಂಡಿದ್ದೀನಿ. ಚಿಕ್ಕದಾಗಬೇಕು ಅಂದರೆ ಚಿಕ್ಕದಾಗಿ, ಸ್ವಲ್ಪ ದೊಡ್ಡದಾಗಬೇಕು ಅಂದರೆ ದೊಡ್ಡದಾಗಿ. ಇದು ಒದ್ದೆ ಬಟ್ಟೆಯಲ್ಲೂ ತಟ್ಕೋತಾರೆ, ಕರೆಕ್ಟಾಗಿ ಬರಲ್ಲ ಅಂತ.
ಒದ್ದೆ ಬಟ್ಟೆ ಮಾಡಿ
ಹಾಗೆ ಇದು ಯಾವ ಎಲೆ, ಬಾ ಬಾಳೆ ಎಲೆ, ಅದರಲ್ಲೂ ತಟ್ಕೋತಾರೆ, ಚೆನ್ನಾಗಿ ಬರುತ್ತೆ ಬಾಳೆ ಎಲೆಯಲ್ಲೂ.
ಬಾಳೆ. ನಮ್ಮ ಮಮ್ಮಿ ಕೈಯಲ್ಲೇ ತಟ್ಕೊಳ್ಳೋದ್ರಿಂದ ನಾವು ಕೈಯಲ್ಲೇ ತಟ್ಕೊತೀವಿ.
ತುಂಬ ತೆಳ್ಳಗೆ ತಟ್ಕೊಂಡ್ರು ಅಷ್ಟು ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿರಬೇಕು, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ತುಂಬ ತೆಳ್ಳಗೆ ತಟ್ಕೊಂಡ್ರೆ ಒಂಥರ ಗಟ್ಟಿ ಗಟ್ಟಿ ಅನಿಸುತ್ತೆ, ಮೀಡಿಯಮಾಗಿ ತಟ್ಕೊಂಡ್ರೆ ಸಾಕು.
ಎಷ್ಟಾಗಿದೆ?
ಇನ್ನೊಂದೆರಡು ಹಾಕ್ತೀನಿ.
ಸಾಕು. ಈ ಕಡೆ ಹಾಕ್ಬೇಕು ನಾನು, ನಾನು ಆ ಕಡೆ ಹಾಕಿದ್ದೀನಿ.
ನೋಡಲಿಲ್ಲ. ಪೇಪರ್ ತೆಗೆದ್ಬಿಡೋದಕ್ಕೆ.
ಜಾಸ್ತಿ ಉರಿ ಜಾಸ್ತಿ ಏನು ಎತ್ಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಅದು ಒಳಗೆ ಬೇಯೋದಿಲ್ಲ, ಹಂಗಾಗಿ. ಈ ರೀತಿ ಬೆಂದಿದೆ, ಸಾಕು. ಇದು ನಾವೇನು ಮಸಾಲೆ ವಡೆ ಮಾಡಿದ್ವಿ, ಅದಕ್ಕೇನು ಸೆಕೆಂಡ್ ಉಂಡೆ ಅಂತ ಅಮ್ಮ ಅವಾಗ ಮಾಡ್ಕೊಂಡು ತಿಂತಿದ್ರಂತೆ. ಅದಕ್ಕೆ ಒಂದ್ಸಲಿ ನೋಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಏನಿಲ್ಲ, ಇಡ್ಲಿ ಪಾತ್ರೆಗೆ ಎಣ್ಣೆನ ಸವರ್ಬಿಟ್ಟು ವಡೆ ಹಿಟ್ಟೇನಿದೆ ಅದನ್ನು ಹಾಕಿ ಇಡ್ಲಿ ಹೆಂಗೆ ಬೇಯಿಸ್ತೀವಿ ಹಂಗೆ ಬೇಯಿಸ್ತಾ ಇದ್ದಾರೆ ಇಲ್ಲಿ. ಅಯ್ಯೋ ಕಳ್ಳ, ಅವಾಗಲೇ ಎಲ್ಲೋಯ್ತು ಒಂದು ವಡೆ ಅಂತ ನಾನು ಹುಡುಕ್ತಾ ಇದ್ದೀನಿ, ನೋಡಿದ್ರೆ ಕಳ್ಳ ಎತ್ಕೊಯ್ತಾ ಇದ್ದೀನಿ.
ನಮ್ಮ ಮನೇಲಿ ವಡೆ ಭೂತಗಳು ಎಷ್ಟಿದ್ದಾರೆ ನೋಡಿ. ನಾವು ಹಿಂಗೆ ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ನಮ್ಮಮ್ಮ ಮಾಡ್ತಿದ್ರೆ ಎತ್ಕೊಂಡು ಎತ್ಕೊಂಡು ತಿಂತಿದ್ವಿ ಹೋಯ್ತಾ ಬತ್ತಾ. ಈಗ ಹೋದಾಗ್ಲೂ ಅಷ್ಟೇ ಅಮ್ಮ ಅಲ್ಲಿ ಮಾಡ್ತಿದ್ರೆ ಅಲ್ಲಿ ಎತ್ಕೊಂಡು ಎತ್ಕೊಂಡು ತಿಂತೀವಿ. ಸೊ ನೀವು ಒಂದು ರೆಸಿಪಿಲಿ ಎರಡೆರಡು ರೆಸಿಪಿ ಮಾಡ್ಕೊಂಡು ತಿನ್ಬೋದು. ನಾವು ತಿಂದಿಲ್ಲ ಇದನ್ನು, ಫಸ್ಟ್ ಟೈಮ್ ಕೇಳ್ತಿರೋದು. ನೀನು ತಿಂದಿದ್ಯಾ?
ನಾನು ತಿಂದಿಲ್ಲ.
ಇದೇ ಫಸ್ಟ್ ಟೈಮು. ಬಟ್ ಅವಾಗ ಅವ್ರು ಮಾಡ್ಕೊಂಡು ತಿಂತಿದ್ರಂತೆ, ಅಂದರೆ ನಮ್ಮ ಅಮ್ಮ ಅವರ ಅತ್ತೆ ತಿಂತಿದ್ದಂತೆ. ಇಲ್ಲಿ ನೋಡಿ ಯಾವ ರೀತಿಯ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಮುರಿ ಅದನ್ನು, ಮುರಿ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿದೆಯಾ? ಸೊ ಅಮ್ಮಂಗೆ ಮತ್ತು ಶರತ್ ಅವರಿಬ್ಬರು ಇಟ್ಕೊಂಡಿದ್ದಾರೆ. ಅವರು ನಂಗೆ ಬೇಡ ಎಣ್ಣೆದು ಅಂತ ಹೇಳಿದ್ರು. ಸೊ ಅವರಿಬ್ಬರು ಮಾತ್ರ ಇಟ್ಕೊಂಡಿದ್ದಾರೆ.
ಇದಕ್ಕೆ ಚಟ್ನಿ ಏನು ಬೇಡವೇನೋ?
ಗೊತ್ತಿಲ್ಲಪ್ಪ. ಹಾಂ, ವಡೆ ಕೊಡಿ ಅಂದರೆ ನನಗೆ ಪುಡಿ ಕೊಡ್ತಾವಳೆ. ಚೆನ್ನಾಗಿ ಬಂದಿದೆ.
ನಾನು ಏನದು ಬೇಯಕ್ಕಿಟ್ಟಿದ್ರಲ್ಲ ಅದು ಹೆಸ್ರೇನು ಅಂದ್ರೆ ಇಲ್ಲಿ ಶರತ್ ನಡೀತಾವ್ರೆ.
ಅದೇನು ಅಂತ ಕೇಳಕ್ ಹೋಗಿದ್ದಕ್ಕೆ ಶರತ್ ಅವ್ರು ನೆಗಿತಾವ್ರೆ, ಅದಕ್ಕೆ ಹೇಳ್ತಾವಳೆ ಅಕ್ಕ. ಸೊ ನಮ್ಮದು ಅಡುಗೆ ಮನೆ ತುಂಬ ಚಿಕ್ಕದು, ಆ ಕಡೆ ಈ ಕಡೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ. ಸೊ ಅದಕ್ಕೆ ಆ ಕಡೆ ಈ ಕಡೆ ನಾನು ಆ ಸೈಡ್ ನಿಂತಿದ್ರೆ ಅಕ್ಕ ಈ ಸೈಡ್ ನಿಂತಿದ್ದಾಳೆ.
ಎರಡು ಒಬ್ಬ ಆಯ್ತಾ?
ಹ್ಞೂ
ಎರಡು ಬಿಲ್ ಖಾಲಿನಾ? ಇಲ್ಲ,
ತಟ್ಟೆಗೆ ಹಾಕಿದ್ದೀನಿ. ಜಶ್ವಿತ್ಗೆ ಅಂತ ಶರತ್ ಅವ್ರಿಗೂ ಕೊಡು ಅಂದ್ಬಿಟ್ಟು.
ಹ್ಞೂ
ತಗೊಳ್ಳಿ ವಡೆ, ವಡೆ ಕಳ್ಳ, ವಡೆ ತಗೊಳ್ಳಿ.
ಇಬ್ರು ನಾಲ್ಕು ಎರಡು ತಿಂತೀವಿ.
ಹೆಂಗೈತೆ ವಡೆ? ಇಲ್ಲ ಅನಿಸ್ತೈತೆ ನನಗೆ. ಇವಾಗ ರೆಡಿ ಆಗಿದೆ, ಇವಾಗ ತಾನೇ ಆಫ್ ಮಾಡಿದ್ದೀನಿ. ಇರಿ, ಬೆಂದಿದೆ ಇಲ್ಲ, ಕೈಗೇನು ಅಂಟ್ತಾ ಇಲ್ಲ. ಹ್ಞೂ ಅಂಟ್ತೈತೆ ಕಣೆ, ಹಾಂ ಬೆಂದಿದೆ. ಸ್ವಲ್ಪ ಆರ್ಲಿ ಅಂತ ಹೇಳಿದ್ರು, ಹಂಗಾಗಿ ಬಿಡ್ತೀವಿ ನಾವು.
ನಮ್ಮ ಥರ ಯಾರಾದರೂ ಮಾಡ್ತೀರಾ ಒಂದರಲ್ಲೇ ಎರಡೆರಡು ಮಾಡೋದನ್ನ? ನೀವು ಮಾಡಿದ್ರೆ ಕಮೆಂಟ್ ಮಾಡಿ.
ಕಾಯಿ ತೊಳಿತೀನಿ ಸೇರ್ಕೊಡ್ರಪ್ಪ,
ತಿಂದಪ್ಪ ವಡೆ ಹೆಂಗಿತ್ತಪ್ಪ?
ಇನ್ನೊಂದು ತಿನ್ನಪ್ಪ.
ಸೂಪರ್ ಆಗಿತ್ತರಪ್ಪ. ಏನಂತ ಕೊಡ್ರಪ್ಪ?
ಇನ್ನೊಂದು ಕೊಡೋದಪ್ಪ, ಕೈ ಯಾಕೆ ತೊಳಿತಿದ್ಯಪ್ಪ ಹೇಳಪ್ಪ.
ಮತ್ತೆ ಕೈ ಯಾಕೆ ತೊಳಿತಿದ್ದೀಯಪ್ಪ?
ಇಲ್ಲ ಹಾಂ ಕೊಡು.
ಹೆಂಗಿತ್ತು ಹೇಳು, ಹೆಂಗಿತ್ತು ಹೇಳು, ಬಾಯ್ ಬಿಟ್ಟು ಹೇಳ್ಬೇಕು.
ಹಾಂ ನಾನು ಕೊಡು.
ಜಶ್ವಿತ್
ಅಲ್ಲಿ ಇಟ್ಟಿದ್ದಿಲ್ಲ ನಾನು, ನಾ ಕೊಡ್ತೀನಿ ಗೋ.
ಎಲ್ಲಿ?
ಬಾಯ್. ಕಳ ಕಳ ಟೀ ಟೀ.
ಈ ಕಡೆ ವಡೆನೂ ಎಲ್ಲನೂ ಬೆಂದಾಗಿದೆ. ಹಾಗೆ ಇಲ್ಲಿ ಟೀನೂ ಇಟ್ಕೊಂಡಿದ್ದೀವಿ.
ಆ ಕಡೆ ಟೀ ವಡೆ ಎಲ್ಲ ಬೇಯಿಸಾಗಿತ್ತು. ಅಕ್ಕ ಇಲ್ಲಿ ಬಂದು ಸುಮ್ಮನೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಳೆ ಮುನ್ನ ಮತ್ತು ಅವರಪ್ಪ ಇಬ್ಬರು ಆಟ ಆಡ್ತಿರೋದನ್ನು. ಸೊ ಫಸ್ಟು ಮುನ್ನ ಹೋಗ್ತಿರ್ಲಿಲ್ಲ ಬಾವನ ಹತ್ರ, ಜಾಸ್ತಿ ಅಳ್ತಿದ್ದ. ಇವಾಗ ಹಂಗಿಲ್ಲ, ಅವರಪ್ಪ ಬರೋದನ್ನೇ ಕಾಯ್ಕೊಂಡಿರ್ತಾನೆ ಜಾಸ್ತಿ. ಈಗ ಅವರಪ್ಪನ ಹಚ್ಕೊಬಿಟ್ಟಿದ್ದಾನೆ, ಅದನ್ನೇ ಹೇಳ್ತಾ ಇದ್ಲ ಅಕ್ಕ, ಜಾಸ್ತಿ ಇವಾಗ ಅವರಪ್ಪನೇ ಹಚ್ಕೊಬಿಟ್ಟವನೇ ಅವನು ಅಂತ. ಫೋನ್ ಇಟ್ಕೊಂಬಂದಿದ್ದಕ್ಕೆ ಅಕ್ಕ ತಿರುಗಿ ತಿರುಗಿ ನೋಡ್ತಾ ಇದ್ದ, ಏನು ಮಾಡ್ತಾವಳೆ ಮಮ್ಮ ಅಂತ ಹೇಳಿ. ಸೊ ಟೀನು ಆಯ್ತು, ಈಗ ಟೀನು ಸೋಸಿ ಎಲ್ರಿಗೂ ಕೊಡಬೇಕು. ಸೊ ಟೀನು ಕೊಡ್ತೀನಿ ಈಗ ಎಲ್ರಿಗೂ. ನಾನು ಟೀ ಎಲ್ಲ ಮಾಡಿ ಎಲ್ರಿಗೂ ಸೋಸ್ತಾ ಇದ್ದೆ. ಅಮ್ಮ ಕುಡಿಯಲ್ಲ, ಅವ್ರು ಕಾಫಿ ಕುಡಿಯೋದು, ಟೀ ಕುಡಿಯಲ್ಲ ಜಾಸ್ತಿ ಅವರು. ಸೊ ನಮ್ಮ ನಾಲ್ಕು ಜನಕ್ಕೆ ನಾನು ಟೀ ಇಟ್ಟಿದ್ದೆ. ಟೀನ ಸೋಸಿ ಕೊಡೋಣ ಎಲ್ರಿಗೂ, ಬಿಸಿ ಬಿಸಿಯಾಗಿ ವಡೆ ಜೊತೆ ತಿನ್ನಲಿ ಅಂತ ಹೇಳಿ ಸೋಸ್ತಾ ಇದ್ದೆ. ಆ ಪಾಪು ಅಳ್ತಿದ್ದ ಅಂತೇಳಿ ಅಕ್ಕ ಅವಳನ್ನ ಕರ್ಕೊಂಡಿದ್ದು. ಸೊ ಅದಕ್ಕೆ ನಾನೇ ಸೋಸಿ ಎಲ್ರಿಗೂ ಕೊಟ್ಬಿಟ್ಟು ಬರೋಣ ಅಂತ. ಸಂಜೆ ಟೈಮ್ ನಾವು ಜಾಸ್ತಿ ಏನು ಟೀ ಕಾಫಿ ಜಾಸ್ತಿ ಕುಡಿಯಲ್ಲ, ಈ ಥರ ಏನಾದ್ರು ಚಳಿ ಇದ್ದಾಗ ಮಾತ್ರ ಜಾಸ್ತಿ ಕುಡಿತೀವಿ, ಇಲ್ಲಾಂದರೆ ಯಾವಾಗೋ ಒಂದು ಸಲ ಕುಡಿತೀವಿ ಅಷ್ಟೇ. ಸಂಜೆ ಟೈಮು ಜಾಸ್ತಿ ಏನು ಕುಡಿಯೋದಕ್ಕೆ ಹೋಗಲ್ಲ. ಸೊ ನಾನು ಮೂರು ಲೋಟಕ್ಕೆ ಹಾಕ್ತೆ ಫಸ್ಟು, ಅದಾದಮೇಲಿಂದ ಕೊಟ್ಬಿಟ್ಟು ಬರೋಣ, ಆಮೇಲೆ ನಾನು ತೊಗೊಳ್ಳೋಣ ಅಂತೇಳಿ ಆರೋಗುತ್ತೆ ಎಲ್ರಿಗೂ ಕೊಟ್ಬಿಟ್ಟು ಬರೋ ತನಕ ಅಂತೇಳಿ ಎಲ್ರಿಗೂ ಕೊಟ್ಟು ಲಾಸ್ಟಲ್ಲಿ ಅಕ್ಕಂಗೆ ಕೊಟ್ಟೆ. ಅದಾದಮೇಲಿಂದ ನಾನು ಹೋಗಿ ವಡೆ ಹಾಕ್ಕೊಂಡು ಇಬ್ಬರು ತಿಂದಿರಲಿಲ್ವಲ್ಲ, ಇಬ್ರಿಗೂ ವಡೆ ಹಾಕ್ಕೊಂಡು ಬಂದು ಕೂತ್ಕೊಂಡು ಮಾತಾಡಿಕೊಂಡು ಹಂಗೆ ಹಿಂಗೆ ಅಂದ್ಕೊಂಡು ಮಕ್ಕಳೆಲ್ಲ ಆಟ ಆಡ್ತಾಯಿದ್ವು, ಅವ್ರನ್ನೂ ನೋಡ್ಕೊಂಡು ಮಾತಾಡ್ತಾ ಕೂತಿದ್ವಿ ಇಬ್ಬರೂ.
ಸೊ ಜಸ್ವಿತ್ತು ಲಡ್ಡು ಇಬ್ಬರು ನಮಗೊಂದು ವಡೆ ಕೊಡಿ ವಡೆ ಕೊಡಿ ಅಂತ ಕಚ್ಚಾಡ್ತಿದ್ರು. ಸೊ ಅವರಿಬ್ರಿಗೂ ಒಂದೊಂದು ವಡೆ ಕೊಟ್ಟು ಅವ್ರ ಜೊತೆನೇ ಮಾತಾಡ್ಕೊಂಡು ಕೂತಿದ್ವಿ ಇಬ್ಬರೂ ಸುಮ್ಮನೆ. ಅಲ್ಲಿ ಲಡ್ಡು ಕೇಳ್ತಾ ಇದ್ದೀನಿ, ಕೊಡು ಮಮ್ಮ ವಡೆ ಇನ್ನೊಂದು ಅಂತ. ಸೊ ಅವನಿಗೂ ಒಂದು ವಡೆ ಕೊಟ್ಟೆ. ಅರ್ಧ ಕೊಟ್ಟರೆ ಅರ್ಧ ನಂಗೆ ಬೇಡ ಅಂತಲೇ ಫುಲ್ಲೇ ಬೇಕು ಅಂತ ಇದ್ದ. ಸರಿ ಆಯಿತು ಅಂತೇಳಿ ಅವನಿಗೊಂದು ಫುಲ್ಲೇ ಕೊಟ್ಟೆ. ಸೊ ಮುನ್ನಾನು ನೋಡ್ತಾ ಇದ್ದ ತಿನ್ನಿಸ್ತಾರೇನೋ ಅಂತ. ಕಡಲೆಬೇಳೆ ವಡೆ ಮಾಡಿದ್ದಲ್ವ, ಅದೇನು ಜಾಸ್ತಿ ಏನು ಕೆಮ್ಮಾಗಲ್ಲ, ಶೀತ ಆಗಲ್ಲ ಮಕ್ಕಳಿಗೆ ಅಂತ ಅಂತಿದ್ರು ಅಮ್ಮ. ಸೊ ಅದಕ್ಕೆ ಅವ್ನಿಗೊಂದು ಚೂರೇ ಚೂರು ಆದರೆ ಅಲ್ಲಿಲ್ಲ ಅಲ್ಲ, ಅವನಿಗೆ ಸ್ವಲ್ಪ ಮಾತ್ರ ತಿನ್ನಿಸಿದ್ವಿ, ಸ್ವಲ್ಪ ಮಾತ್ರ ತಿಂತಾ ಇದ್ದ. ಅಲ್ಲಿ ನೋಡ್ತಾ ಇರ್ಬೋದು ಪ್ಲೇಟಲ್ಲಿ ನಾವು ಏನು ಇಟ್ಟಿದ್ವಿ ಅದನ್ನು ಬಗ್ಗಿ ಬಗ್ಗಿ ನೋಡ್ತಾ ಇದ್ದ ಎತ್ಕೊಳ್ಳೋದಕ್ಕೋಸ್ಕರ. ಸೊ ಹಂಗೆ ಲಡ್ಡೂನು ಕೊಟ್ಟು ಜಸ್ವಿತ್ಗೂ ಕೊಟ್ಟು ಇಬ್ಬರು ಅವರು ತಿಂತ ಕೂತಿದ್ರು ಮಾತಾಡ್ತಾ. ನಾನು ನಮ್ಮ ಜಸ್ವಿತ್ ಫೋನ್ ಇಟ್ಕೊಂಡು ಕೂತ್ಬಿಟ್ಟಿದ್ದಾನೆ, ನೋಡ್ತಾ ಇದ್ದ ಕೂತ್ಕೊಂಡು. ಸೊ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ, ನಮ್ಮಿಬ್ರಿಗೂ ವೀಡಿಯೋಸ್ನ ಮಾಡಬೇಕು, ಹಾಕಬೇಕು ಡೈಲಿ ಅಂತ. ಬಟ್ ಯಾರೂ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇಲ್ಲ ಅಂದಾಗೆ ತುಂಬ ಬೇಜಾರಾಗ್ತಾಯಿತ್ತು ನಮ್ಮಿಬ್ರಿಗೂ. ಸೊ ಮಾಡೋದೇ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಸುಮಾರು ಸತಿ ಹೇಳ್ತಾ ಇದ್ದೀನಿ ನಾನು ವೀಡಿಯೋದಲ್ಲಿ, ಆದರೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ ಅಂತ ಹೇಳಿ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching, keep supporting.